The Divine Romance by Swami Yogananda. ಹಿಂದಿನ ಜನ್ಮಗಳ ಒಳ್ಳೆಯ ಅಭ್ಯಾಸಗಳನ್ನು ಮಾತ್ರ ಆಯ್ಕೆ ಮಾಡಿ. ಅಭ್ಯಾಸಗಳನ್ನು ಈ ಜನ್ಮದ ಅಭ್ಯಾಸಗಳು ಮತ್ತು ಹಿಂದಿನ ಜನ್ಮಗಳಿಂದ ಬಂದ ಅಭ್ಯಾಸಗಳು ಎಂದು ವಿಂಗಡಿಸಬಹುದು. ಈ ಜನ್ಮದಲ್ಲಿ ನಾವು ತಯಾರಿಸಿದ ಹೆಚ್ಚಿನ ಅಭ್ಯಾಸಗಳು ಹಿಂದಿನ ಜನ್ಮದ ಅಭ್ಯಾಸಗಳ ಪ್ರಭಾವದ ಫಲಿತಾಂಶವಾಗಿರುತ್ತದೆ. ಈ ಜನ್ಮದಲ್ಲಿ ನಾನು ಒಳ್ಳೆಯ ಅಭ್ಯಾಸಗಳನ್ನು ಮಾತ್ರ ಬೆಳೆಸಿದ್ದೇನೆ. ಬಾಲ್ಯದಿಂದಲೂ ನಾನು ನಿರಂತರವಾಗಿ ನನ್ನನ್ನು ಗಮನಿಸಿಕೊಂಡು, ಸರಿಪಡಿಸಿಕೊಂಡು, ಹಿಂದಿನ ಕೆಟ್ಟ ಅಭ್ಯಾಸಗಳನ್ನು ತ್ಯಜಿಸಿ ಸ್ವತಂತ್ರನಾಗಿದ್ದೇನೆ. ನಾವು ಬೇಕಾದರೆ ನಮ್ಮ ಹಿಂದಿನ ಜನ್ಮಗಳಲ್ಲಿ ಕಲಿತಿರುವುದನ್ನು ಈ ಜನ್ಮದಲ್ಲಿ ನಮ್ಮ ಜ್ಞಾನವನ್ನು ಹೆಚ್ಚಿಸುವುದಕ್ಕೆ ಮರಳಿ ಉಪಯೋಗಿಸಬಹುದು. ಹಿಂದಿನ ಅನುಭವಗಳ ಒಳ್ಳೆಯ ಮತ್ತು ಕೆಟ್ಟ ಪರಿಣಾಮಗಳನ್ನು ನೆನಪಿಟ್ಟುಕೊಂಡು ಈ ಜನ್ಮದಲ್ಲಿ ನಮಗೆ ನೋವು ಮತ್ತು ದುಃಖ ತರುತ್ತಿರುವ ಅಭ್ಯಾಸಗಳನ್ನು ತ್ಯಜಿಸಲು ಉತ್ತಮವಾಗಿ ವಿವೇಕ ವಹಿಸಬೇಕು. ಎಲ್ಲರೂ ಇದನ್ನು ಮಾಡಬಹುದು. ಮನುಷ್ಯನ ನೆನಪಿನಲ್ಲಿ ಒಳ್ಳೆಯ ಮತ್ತು ಕೆಟ್ಟ ಅಭ್ಯಾಸಗಳು ಜೊತೆಗೂಡಿ ಇರುತ್ತವೆ. ಅವನು ಅವುಗಳನ್ನು ನೆನಪಿಟ್ಟುಕೊಂಡರೂ ನೆನಪಿಟ್ಟುಕೊಳ್ಳದೇ ಇದ್ದರೂ ಅವು ಅಲ್ಲಿ ಇದ್ದೇ ಇರುತ್ತವೆ. ನೀವು ಒಬ್ಬರಿಗೆ ಒಳ್ಳೆಯದನ್ನು ಮಾಡಿದಾಗ ಅದರ ನೆನಪು ನಿಮ್ಮ ಮೆದುಳಿನಲ್ಲಿ ಸಂಗ್ರಹವಾಗುತ್ತದೆ. ಹಾಗೆಯೇ ನೀವು ಯಾರಿಗಾದರೂ ಕೆಟ್ಟದನ್ನು ಮಾಡಿದರೆ ಅದೂ ನಿಮ್ಮ ಮಾನಸಿಕ ಜ್ಞಾಪಕ ಶಕ್ತಿಗೆ ಸೇರುತ್ತದೆ. ನೀವು ನಿರಂತರವಾಗಿ ಇತರರಿಗೆ ಮಾಡಿದ ಒಳ್ಳೆಯದು ಅಥವಾ ಕೆಟ್ಟದ್ದು ಯಾವಾಗಲೂ ನಿಮ್ಮ ನೆನಪಿನಲ್ಲಿ ಉಳಿಯುತ್ತದೆ. ನೀವು ಈಗ ಮಾಡುತ್ತಿರುವ ಕೆಲಸಗಳು ನಿಮ್ಮ ಹಿಂದಿನ ಜನ್ಮದ ಕೆಲಸಗಳ ಪ್ರಭಾವದಿಂದ ಪ್ರೇರಿತವಾಗಿರುತ್ತದೆ. ಒಳ್ಳೆಯ ಅಭ್ಯಾಸಗಳಿರುವ ಒಬ್ಬ ಒಳ್ಳೆಯ ವ್ಯಕ್ತಿ ಒಳ್ಳೆಯ ಕಾರ್ಯವನ್ನು ಮಾಡಿದಾಗ ಅವನ ಹಿಂದಿನ ಒಳ್ಳೆಯತನದ ಪ್ರಭಾವದಿಂದ ಆ ಕ್ರಿಯೆ ತಕ್ಷಣವೇ ಒಳ್ಳೆಯ ಅಭ್ಯಾಸವಾಗಿ ಪರಿವರ್ತಿಸುತ್ತದೆ. ಅದೇ ರೀತಿ ಒಬ್ಬ ದುಷ್ಟನಾದ ವ್ಯಕ್ತಿ ಕೆಟ್ಟ ಕೆಲಸವನ್ನು ಮಾಡಿದಾಗ ಅವನ ಹಿಂದಿನ ದುಷ್ಟ ಅಭ್ಯಾಸಗಳ ಪ್ರಭಾವದಿಂದ ಆ ಕ್ರಿಯೆ ತಕ್ಷಣವೇ ಕೆಟ್ಟ ಅಭ್ಯಾಸವಾಗಿ ಪರಿವರ್ತಿತವಾಗುತ್ತದೆ.
ನಿಮ್ಮ ಹಿಂದಿನ ಕೆಟ್ಟ ಪ್ರವೃತ್ತಿಗಳನ್ನು ಹಾಗೆಯೇ ಈ ಜನ್ಮದಲ್ಲಿ ಸೃಷ್ಟಿಸಿದ ಕೆಟ್ಟ ಅಭ್ಯಾಸಗಳನ್ನು ತ್ಯಜಿಸಲು ನಿರ್ಧಾರ ಮಾಡಿ. ನಿಮ್ಮ ಒಳ್ಳೆಯ ಕಾರ್ಯಗಳನ್ನು ಮಾತ್ರ ನೆನಪಿಟ್ಟುಕೊಳ್ಳಿ. ಯಾವುದೋ ಜನ್ಮದಲ್ಲಿ ಮಾಡಿದರೂ ಸ್ವಲ್ಪ ಒಳ್ಳೆಯತನವೂ ನಿಮ್ಮಿಂದ ಹೋಗುವುದಿಲ್ಲ. ಆ ಒಳ್ಳೆಯ ನೆನಪುಗಳನ್ನು ನಿಮ್ಮ ಪ್ರಸ್ತುತ ಕ್ರಿಯೆಗಳನ್ನು ಪ್ರಭಾವಿಸಲು ಬಳಸಿಕೊಳ್ಳಿ. ಇತರರಲ್ಲೂ ಕೂಡ ಒಳ್ಳೆಯತನದ ಬಗ್ಗೆ ಪ್ರೇರೇಪಿಸಿ.